ಯಾಕ್ರಿ ರಾಧಕ್ಕರ ಅಳಾತೀರಿ? ಎಳ್ಳ ಮಾಸಿಗೆ ಹೊಲಕ್ಕಂತ ಉಣ್ಣಾಕಂತ ಬಂದು ನೀವೇನು ಮಾಡಾತ್ರಿ ಇಲ್ಲಿ? ಪಾಪ ರೀ ಪಾಪ, ಅಜ್ಜ ನಿಂತಿದ್ದ ಕಬ್ಬಿನ ತೋಟದಾಗ. ನಾನು ಅಜ್ಜ ಒಂದು ಕಪ್ ಕೊಡ ಅಂದೆ, ಅದು ಕೊಡಾಕ ಹೋಗಿ ಕೈ ನೋವು ಮಾಡ್ಕೊಂಡಾರಿ. ಎಷ್ಟೊಂದು ರಕ್ತ ಬರಾತಿತ್ತು. ನನ್ನಿಂದ ಒಂದು ಕೈ ನೋವು ಆತು ನೋಡ್ರಿ. ಮತ್ತೆ ನಿಂತಿಲ್ರಿ ರಕ್ತ ಹೋಗೋದು, ಮತ್ತು ಹೊಂಟಿತ್ತಿಲ್ರಿ, ಮತ್ತು ರಕ್ತ ನಿಂತಿಲ್ಲ. ಏ ಆಗ ಒಂದು ಎರಡು ನಿಮಿಷಕ್ಕೆ ಸ್ಟಾಪ್ ಆತ್ರಿ. ಆದರೂ ಮತ್ತು ನಮಗೂ ಮನಸ್ಸು ಹಳ ಹಳ ನೋಡ್ರಿ, ನಮ್ಮಿಂದ ಹಿಂಗಾತು ಅನ್ನೋದು ಅಷ್ಟ. ಅಜ್ಜಗ ವಿಟಮಿನ್ ಕೆ ಚಲೋ ಐತೆ ಹೇಳ್ರಿ. ಯಾಕೆ ಹಂಗಂದ್ರಿ ಮಾಲಕ್ರು ನೀವು? ವಿಟಮಿನ್ ಕೆ ಸರಿಯಾದ ಪ್ರಮಾಣದೊಳಗೆ ಇತ್ತಂದ್ರೆ, ಸೊ ಅದೇನು ವಿಟಮಿನ್ ಕೆ ಏನು ಗೊತ್ತೇನ್ರಿ ಕೆಲಸ? ರಕ್ತ ಹೆಪ್ಪುಗಟ್ಟೋದಂತ ನೋಡ್ರಿ. ಈಗ ಒಂದು ವೇಳೆ ನಾವೇನ್ರ ಗಾಯ ಮಾಡ್ಕೊಂಡ್ರೆ ರಕ್ತ ಹಂಗೆ ಹರ್ಕೊಂತಿದ್ರು ಹೆಂಗೆ ರೀ ಮತ್ತೆ? ಹಾಂ, ಮೈಯೊಳಗಿಂದೆಲ್ಲ ರಕ್ತ ಖಾಲಿ ಆಗೋದನ್ನ ಮತ್ತೆ ಅದೇನು ಹೆಪ್ಪುಗಟ್ತಿತ್ತಲ್ರಿ, ಅದು ವಿಟಮಿನ್ ಕೆ ಇಂದ ಅಂತ ನೋಡ್ರಿ. ಹೌದೇನ್ರಿ? ಹಂಗಾರ ರಕ್ತ ಹೆಪ್ಪುಗಟ್ಟಿಗೆ ಕಾರಣ ಆಗಿದ್ದು ಹಂಗಾರ ವಿಟಮಿನ್ ಕೆನ ಅನ್ಬೋದು, ಹೌದಲ್ರಿ? ಅದಕ್ಕೆ ರೀ, ಅದಕ್ಕೆ ಬ್ಲಡ್ ಕ್ಲಾಟಿಂಗ್ ವಿಟಮಿನ್ ಅಂತ ಹೇಳ್ತಾರೆ ವಿಟಮಿನ್ ಕೆ. ಈ ಎಲೆಕೋಸು, ಹೂಕೋಸು, ಬ್ರೋಕಲಿ, ಆಮೇಲೆ ಪಾಲಕ್, ಹಸಿರು ತರಕಾರಿಗಳು, ಹಸಿರು ತರಕಾರಿ ಒಳಗೆಲ್ಲ ವಿಟಮಿನ್ ಕೆ ಜಾಸ್ತಿ ಐತಂತ ನೋಡ್ರಿ. ಸೊ ಒಂದು ವೇಳೆ ನಾವೇನು ವಿಟಮಿನ್ ಕೆ ಕಡಿಮೆ ಇತ್ತಂದ್ರೆ ದೇಹದಾಗ ಈ ರಕ್ತಸ್ರಾವ ಅಂತಾರಲ್ರಿ, ಬ್ಲಡ್ ಬ್ಲೀಡಿಂಗ್, ಅದಾಗ್ತೈತೆ ಅಂತ ನೋಡ್ರಿ. ಬ್ರೈನ್ ಒಳಗೂ ಆಗ್ತೈತಿ. ಅದಕ್ಕೆ ವಿಟಮಿನ್ ಕೆ ದೇಹದಾಗ ಚಲೋ ಇರ್ಬೇಕು ನೋಡ್ರಿ. ಒಳ್ಳೆಯ ಇನ್ಫಾರ್ಮೇಷನ್ ಹೇಳಿದ್ರಿ ಹೇಳ್ರಿ ನೀವು ಮಾಲಕ್ರ. ಅಜ್ಜಂದ ಕಬ್ಬಿನಿಂದ ನಾವು ವಿಟಮಿನ್ ಕೆ ಕಲ್ತ್ವಿ. ಏನ್ರಿ ಮಾಲಕ್ರ, ನಿಮ್ಮ ಅತ್ತಿ ಮಾವ ಏನು ಮಾಡತ್ತಾರ ಇಲ್ಲಿ ಹೊಲ್ದಾಗ? ರಾಗಿ ಹೊಲ್ದಾಗ ಏನು ಮಾಡತ್ತಾರ್ರಿ? ಹೌದ್ರಿ, ಏನೋ ಮಾಡತ್ತಾರ ನಮ್ಮ ಅತ್ತಿ ಮಾವ, ಏನೋ ಡೀಪ್ ಡಿಸ್ಕಷನ್ ಮಾಡ್ಸಾರ್ತಾಳ್ರಿ, ಕೇಳೋಣ.
ಹೊಸ ಮಾತು ಕಲಿಸಿಕೊಟ್ಟಳಮ್ಮ, ಜೇನು ತುಪ್ಪ ಕೊಟ್ಟು ಕೊಡು ಎಂದಳಮ್ಮ.
ನೋಡಿದ್ರೇನ್ರಿ ನಮ್ಮ ರಾಧಕ್ರ, ನಮ್ಮ ಅತ್ತಿ ಮಾವಾಗ ಭಾರಿ ಜೋರದಾರಿಲ್ರಿ. ಭಾರಿ ಅದಾರಿ ಬಿಡ್ರಿ, ಭಾರಿ ರೊಮ್ಯಾನ್ಸ್ ಮಾಡತ್ತಾರ. ಏ ಡಿಸ್ಟರ್ಬ್ ಮಾಡೋದು ಬ್ಯಾಡ್ರಿ, ಹೋಗೋಣ ಬರ್ರಿ ನಾವು. Thank you for watching. ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ.